ನೋಡಿ, ಈ ಬಿಸ್ನೆಸ್ ಅನ್ನೋದು ತುಂಬಾ ವಿಚಿತ್ರ. ಇವತ್ ಇಂಡಸ್ಟ್ರಿಲಿ ಇದ್ದವ್ರು ನಾಳೆ ಕಾಣೆ ಆದ್ರೂ ಆಶ್ಚರ್ಯ ಇಲ್ಲ. ಎಷ್ಟೇ ಅನುಭವ ಇರ್ಲಿ, ಇಂಟೆಲಿಜೆಂಟ್ ಆಗಿರ್ಲಿ ಅಥವಾ ಜೀನಿಯಸ್ಸೇ ಆಗಿರ್ಲಿ, ಅವರಿಗೆ ಅದೃಷ್ಟ ಅನ್ನೋದೇ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಲಕ್ ಕೂಡ ನಮ್ ಕೈ ಹಿಡಿದ್ರೆ ಮಾತ್ರ ನಾಲ್ಕ್ ಜನ ನಮ್ಮನ್ನ ಗುರುತ್ಸೋಕ್ ಸಾಧ್ಯ. ಹಾಗೆಯೇ ನಾವ್ ಸೊಸೈಟಿಲಿ ಮೇಲಿದೀವಿ ಅಂತ ಅಹಂಕಾರ ತೋರ್ಸ್ದವ್ರು ಕ್ಷಣ ಮಾತ್ರದಲ್ಲೇ ಡೆಸ್ಟ್ರಾಯ್ ಆದವರನ್ನು ನಾನ್ ನೋಡಿದೀನಿ ಅಲ್ವಾ ಮಿಸ್ಟರ್ ಅಶೋಕ್ ಮಲ್ಹೋತ್ರಾ ಅಂತ ಧ್ವನಿ ಏರ್ಸಿ ಕೇಳಿದ್ರು ಗುರುನಾಥ್ ಪಂಡಿತ್ರು. ಆ ಕ್ರೌಡ್ ಪೂರ್ತಿಯಾಗಿ ಅಶೋಕ್ ಮಲ್ಹೋತ್ರಾ ಕಡೆ ಟರ್ನ್ ಆಯ್ತು. ಮತ್ತೆ ಗುರುನಾಥ್ ಪಂಡಿತ್ರು ಮಾತ್ ಮುಂದುವರ್ಸಿದ್ರು. ಹ್ಮ್, ಈ ಮಲ್ಹೋತ್ರಾ ಫ್ಯಾಮಿಲಿ ಇಪ್ಪತ್ತು ವರ್ಷದ ಹಿಂದೆ ಎಷ್ಟೋ ಫೇಮಸ್ ಆಗಿತ್ತು. ಬಟ್ ಈಗ ಮೊದ್ಲು ಅವ್ರ ಕಂಪ್ನಿಲಿ ಆಯುರ್ವೇದಿಕ್ ಮೆಡಿಸಿನ್ ಮತ್ತು ಇಂಗ್ಲಿಷ್ ಮೆಡಿಸಿನ್ ಎರಡೂ ರೆಡಿ ಆಗ್ತಾ ಇತ್ತು. ಡಾಕ್ಟರ್ ವಸುಂಧರಾ ಇರುವಾಗ ಹೊಸ ಹೊಸ ಮಾತ್ರೆನ ಇನ್ವೆನ್ಷನ್ ಮಾಡೋರು. ಬಟ್ ಈ ಅಶೋಕ್ ಮಲ್ಹೋತ್ರಾ ಮತ್ತು ವತ್ಸಲ ಇಷ್ಟು ವರ್ಷ ಹಣ ಬಾಚ್ಕೊಂಡ್ರೆ ವಿನಃ ಹೊಸ ಮೆಡಿಸಿನ್ನ ಕಂಡ್ ಹಿಡಿಯೋ ಗೋಜಿಗೆ ಹೋಗ್ಲಿಲ್ಲ ಅಂತ ಅವರು ನಗಾಡಿದ್ರು. ಜನ ಎಲ್ಲ ಮುಸಿ ಮುಸಿ ನಗೋಕ್ ಶುರು ಮಾಡಿದ್ರು. ಅಶೋಕ್ ಮಲ್ಹೋತ್ರಾ ಮತ್ತು ವತ್ಸಲ ಅವಮಾನದಿಂದ ತಲೆ ತಗ್ಸಿದ್ರು. ಬಟ್ ಸುಕನ್ಯಾ ಒಂದ್ ಹೆಜ್ಜೆ ಮುಂದೆ ಬಂದು ಸ್ಮೈಲ್ ಮಾಡ್ತಾ ಹೇಳಿದ್ರು, ಗುರುನಾಥ್ ಪಂಡಿತ್ರೆ, ನಿಮ್ ಕಂಪ್ನಿಗಿಂತ ಮೊದ್ಲು ನಿಮ್ ಮೆಡಿಸಿನ್ ಶಾಪ್ ಬಗ್ಗೆ ಗಮನ ಕೊಟ್ರೆ ನಮ್ಮಂತ ಎಷ್ಟೋ ಫಾರ್ಮಾ ಕಂಪ್ನಿಗಳು ಉದ್ಧಾರ ಆಗ್ತಿದ್ವು. ಹೋಗ್ಲಿ ಬಿಡಿ, ನೀವ್ ಮೊದ್ಮೊದ್ಲು ನಮ್ ಫಾರ್ಮಾ ಕಂಪ್ನಿಲಿ ಡಾಕ್ಟರ್ ವಸುಂಧರಾ ಮಲ್ಹೋತ್ರಾ ಅವ್ರ ಕೆಳಗಡೆ ಅಸಿಸ್ಟೆಂಟ್ ಆಗಿ ಕೆಲ್ಸ ಮಾಡ್ತಿದ್ರಂತೆ, ನಿಜನಾ? ಗುರುನಾಥ್ ಪಂಡಿತ್ರು ಅದಕ್ಕೆಲ್ಲ ಜಗ್ದೆ, ಹ್ಮ್, ನಾನೊಂದ್ ಕಾಲದಲ್ಲಿ ಸ್ವಲ್ಪ ದಿನಗಳ ಮಟ್ಟಿಗೆ ಈ ಆಯುರ್ವೇದಿಕ್ ಬಗ್ಗೆ ಜಾಸ್ತಿ ನಾಲೆಡ್ಜ್ ತಿಳ್ಕೊಳ್ಳೋಕೆ ಅವ್ರತ್ರ ಕೆಲ್ಸ ಮಾಡಿದೀನಿ. ಅವರೊಬ್ರು ಅದ್ಭುತ ಸೈಂಟಿಸ್ಟ್, ಅವ್ರ ಮೆಡಿಸಿನ್ ನಾಲೆಡ್ಜ್ ಬ್ರಿಲಿಯಂಟ್. ಬಟ್ ಅವ್ರ ಚಿಕ್ಕ ವಯಸ್ಸಲ್ಲೇ ಪ್ರೀತಿ ಪ್ರೇಮ ಅಂದ್ಕೊಂಡು ಅವ್ರ ಟ್ಯಾಲೆಂಟ್ನ ಹಾಳ್ ಮಾಡ್ಕೊಂಡ್ರು. ಕೊನೆಗೊಂದಿನ ಯಾವ್ದೋ ಒಬ್ಬ ಹುಡುಗನ್ ಜೊತೆ ಮನೆ ಬಿಟ್ಟು ಓಡೋದ್ಲು. ಛೀ, ಅಂಥವಳ ಜೊತೆ ನಾನು ಅಸಿಸ್ಟೆಂಟ್ ಆಗಿದ್ದೆ ಅಂತ ಹೇಳ್ಕೊಳ್ಳೋಕೆ ನನಗ್ ಅಸಹ್ಯ ಆಗತ್ತೆ. ಅವಳವತ್ತು ಓಡೋಗ್ದೇ ಇದ್ದಿದ್ರೆ ನನ್ ಹಾಗೆ ಅವಳು ಕೂಡ ಇವತ್ತು ಕೇರ್ ಫ್ರೀ ಮಾತ್ರೆಗಳನ್ನ ಇನ್ವೆನ್ಷನ್ ಮಾಡಬಹುದಿತ್ತು ಅಂತ ವ್ಯಂಗ್ಯವಾಗಿ ಹೇಳಿದ್ರು. ಅಶೋಕ್ ಮಲ್ಹೋತ್ರ ಕೋಪದಿಂದ ಕಿರ್ಚಿದ್ರು, ಏನ್ ಹೇಳ್ತಿದ್ದೀರಾ? ನಿಮ್ ಹತ್ರ ಇರೋದು ನನ್ ಅಕ್ಕ ವಸುಂಧರಾ ಕಂಡ್ಹಿಡ್ದಿರೋ ಕೇರ್ಫ್ರೀ ಮಾತ್ರೆ. ಅವಳೊಬ್ಳೇ ಈ ಮಾತ್ರೆನ ಕಂಡ್ಹಿಡ್ದಿರೋದು. ವತ್ಸಲ ಕೂಡ ಕೋಪದಿಂದ ಹಲ್ ಕಡಿತಾ ಇದ್ಲು. Yeah yeah you are right. ಇಂಥ ಅಪರೂಪದ ಮೆಡಿಸಿನ್ನ ವಸುಂಧರಾ ಮೊದಲನೇ ಬಾರಿಗೆ ಕೇರ್ಫ್ರೀ ಟ್ಯಾಬ್ಲೆಟ್ಸ್ನ ಕಂಡುಹಿಡಿದಿದ್ಲು. ಅವಳು ಮೊದ್ಲಿಗೆ ಓನ್ಲಿ ಫೈವ್ ಟ್ಯಾಬ್ಲೆಟ್ಸ್ನ ರೆಡಿ ಮಾಡ್ಕೊಂಡಿದ್ಲು. ಆ ಮಾತ್ರೆಗಳಲ್ಲಿ ಈ ಗುರುನಾಥ್ ಪಂಡಿತ್ರು ಎರಡು ಮಾತ್ರೆನ ತಮ್ ಸ್ಟಡೀಸ್ಗೆ ಅಂತ ತಗೊಂಡ್ ಹೋಗಿದ್ರು. ಮತ್ತೆ ಉಳಿದ್ ಮೂರ್ ಮಾತ್ರೆಗಳನ್ನ ಯಾವ್ದೋ ಪೇಷಂಟ್ಗೆ ಕೊಟ್ಟಿದ್ರು. ಅದಾದ್ಮೇಲೆ ವಸುಂಧರಾ ಆ ಫಾರ್ಮುಲಾನ ಇನ್ನಷ್ಟು ಅಪ್ಗ್ರೇಡ್ ಮಾಡೋಕೆ ಪ್ರಯತ್ನ ಮಾಡ್ತಿರೋವಾಗ್ಲೇ ಅಲ್ಲಿಂದ ಓಡ್ ಹೋಗಿದ್ರು. ಈಗ ಗುರುನಾಥ್ ಪಂಡಿತ್ರು ತಾನ್ ಬೆಳೆಯೋದಕ್ಕೋಸ್ಕರ ಮತ್ತು ಮಲ್ಹೋತ್ರಾ ಫ್ಯಾಮಿಲಿನ ಕೆಳಗ್ ತಳ್ಳೋಕೋಸ್ಕರ ಒಂದು ದಾಳವಾಗಿ ಈ ಮಾತ್ರೆಗಳನ್ನ ಬಳಸ್ಕೋತಿದ್ರು. ಇದೊಳ್ಳೆ ಕತೆ ಆಯ್ತಲ್ಲ ಅಂಕಲ್, ನೀವು ನಮ್ ಮಾತ್ರೆ ಕ್ರೆಡಿಟ್ನ ಕದಿಯೋಕ್ ನೋಡ್ತಿದ್ದೀರಾ? ನಿಮ್ ಹತ್ರ ಇಲ್ದಿರೋ ಮಾತ್ರೆ, ಮಾತ್ರೆಯ ಫಾರ್ಮುಲಾ ನಮ್ ಗುರುಗಳ ಹತ್ರ ಹೇಗ್ ಬರೋಕ್ ಸಾಧ್ಯ? ಅದೂ ಅಲ್ದೆ ಆ ಮಾತ್ರೆನ ಕಂಡ್ಹಿಡ್ದಿದ್ದು ನಿಮ್ಮಕ್ಕ ವಸುಂಧರಾ ಅಂತ ಹೇಳ್ತಿದ್ದೀರಾ. ಅವ್ರೀಗ ಭೂಮಿ ಮೇಲೆ ಇಲ್ಲ. ನಿಮ್ ಮಾತ್ನ ಹೇಗ್ ನಂಬೋಕಾಗತ್ತೆ? ಸುಮ್ನೆ ನಾನ್ಸೆನ್ಸ್ ಹಾಗ್ ಮಾತಾಡಿ ನಿಮ್ ಮರ್ಯಾದೆನ ನೀವೇ ಕಳ್ಕೋಬೇಡಿ. ನಮ್ ಗುರುಗಳು ಸದ್ಯಕ್ಕೆ ತಯಾರ್ಸಿದ ಮಾತ್ರೆ ಎರಡೇ. ನಿಮ್ ಹತ್ರ ಇದ್ರೆ ನೀವ್ಗಳು ಈ ಮಾತ್ರೆನ ತೋರ್ಸಿ ಅಂತ ಅವಳು ಚಾಲೆಂಜ್ ಮಾಡಿದ್ಲು. ಆದ್ರೆ ಮಲ್ಹೋತ್ರ ಅವರು ತಲೆ ತಗ್ಸ್ದೆ ಬೇರೆ ದಾರಿ ಇರ್ಲಿಲ್ಲ. ನೋಡಿದ್ರಾ ಈ ಶೇಮ್ಲೆಸ್ ಮಲ್ಹೋತ್ರ ಫ್ಯಾಮಿಲಿಯವರನ್ನ? ಸುಮ್ನೆ ಸೀನ್ ಕ್ರಿಯೇಟ್ ಮಾಡ್ತಿದ್ದಾರೆ. ಇವ್ರ ಹತ್ರ ಏನೂ ಇಲ್ಲ. ನಮ್ ಗುರುಗಳು ಬೆಳೀತಿದ್ದಾರೆ ಅನ್ನೋ ಜೆಲಸ್ಗೆ ಬಾಯಿಗ್ ಬಂದಹಾಗೆ ಹೇಳ್ತಿದ್ದಾರೆ ಅಂತ ಡಾಕ್ಟರ್ ಚೇತನ ಅಲ್ಲಿದ್ದ ಕ್ರೌಡ್ಗೆ ವಿಷ್ಯನ ಕ್ಲಿಯರ್ ಮಾಡಿದ್ಲು. ಯಾರ್ ಹೇಳಿದ್ದು ಮಿಸ್ ಚೇತನ, ಮಲ್ಹೋತ್ರಾ ಫ್ಯಾಮಿಲಿಯವ್ರ ಹತ್ರ ಕೇರ್ ಫ್ರೀ ಟ್ಯಾಬ್ಲೆಟ್ಸ್ ಇಲ್ಲ ಅಂತ ಅಂತ ಕೋಲ್ಡ್ ವಾಯ್ಸಲ್ಲಿ ನಗು ಮುಖದಲ್ಲಿ ನಿಂತ aira ಹೇಳಿದ್ಲು. ಎಲ್ರೂ ಆಶ್ಚರ್ಯದಿಂದ ವಾಯ್ಸ್ ಬಂದ್ ಕಡೆ ನೋಡಿದ್ರು. aira ತನ್ ತೆಳ್ಳನೆಯ ಫಿಂಗರ್ಸ್ನ ಜೀನ್ಸ್ ಪ್ಯಾಂಟ್ ಜೇಬಿಗಿಳಿಸಿದ್ಲು. ಜೇಬಿಂದ ಒಂದು ವೈಟ್ ಕಲರ್ ಪ್ಯಾಕೆಟ್ ತೆಗೆದು ಎಲ್ರ ಮುಂದೆ ಓಪನ್ ಮಾಡಿದ್ಲು. ಅವಳ ಕೈಯಲ್ಲಿ ಎರಡು ಬ್ಲ್ಯಾಕ್ ಕಲರ್ ಟ್ಯಾಬ್ಲೆಟ್ಸ್ ಇತ್ತು. Hello everyone, this is the real Carefree tablet ಅಂತ ಎಲ್ರಿಗೂ ಕಾಣೋ ಹಾಗೆ ಎತ್ತಿ ಹಿಡಿದ್ಲು. ಗುರುನಾಥ್ ಪಂಡಿತ್ರು ಅವಳನ್ನೇ ನೋಡ್ತಾ ಇದ್ರು. ಅವರಿಗೆ ಶಾಕ್ ಆಯ್ತು. ಆ ಹುಡ್ಗಿ ಡಾಕ್ಟರ್ ವಸುಂಧರಾನೇ ಹೋಲ್ತಾ ಇದ್ಲು. ಅವ್ರು ಸರ್ಪ್ರೈಸ್ ಆಗಿ ಅವಳನ್ನೇ ದಿಟ್ಟಿಸ್ತಿರುವಾಗ aira ಹೇಳಿದ್ಲು, ನಾನೀ ಕೇರ್ ಫ್ರೀ ಮಾತ್ರೆನ ಸಕ್ಸಸ್ಫುಲ್ ಆಗಿ ಮಾಡಿದೀನಿ. ವಾಟ್? ನಿಮ್ ಕೈಯಲ್ಲಿರೋದು ನಿಜವಾಗ್ಲೂ ಕೇರ್ ಫ್ರೀ ಮಾತ್ರೆನಾ ಅಂತ ಒಬ್ಬ ಗೆಸ್ಟ್ ಡೌಟಲ್ಲಿ ಕೇಳ್ದ. ಯಾ ಅಂತ aira ಸೊಕ್ಕಿಂದಾನೇ ರಿಪ್ಲೈ ಮಾಡಿದ್ಲು. I am doctor Subhash. ನಾನೀ ಆಯುರ್ವೇದನ ತುಂಬಾ ವರ್ಷಗಳಿಂದ ಕಲ್ತು ಅದ್ರ ಮೇಲೆ ಇನ್ವೆನ್ಷನ್ ಮಾಡ್ತಿರ್ತೀನಿ. ಮಂಗಳೂರಿನ ಎಲ್ಲಾ ಆಯುರ್ವೇದಿಕ್ ಡಾಕ್ಟರ್ಸ್ಗೆ ನಾನೇ head. I want check this tablet right now. ಇದು ಕೇರ್ ಫ್ರೀ ಮಾತ್ರೆನಾ ಅಂತ ನಾವ್ ತಿಳ್ಕೋಬಹುದಾ? I mean test ಮಾಡಬಹುದಾ ಅಂತ ಅವನು ರಿಕ್ವೆಸ್ಟ್ ಮಾಡ್ಕೊಂಡ. ಡೆಫಿನೆಟ್ಲಿ ಅಂತ ಹೇಳಿ aira ಆ ಮಾತ್ರೆನ ಅವನ್ ಕೈಗೆ ಕೊಟ್ಲು. ಆ ಟ್ಯಾಬ್ಲೆಟ್ ಕೈಯಲ್ಲಿಟ್ಕೊಂಡು ನೇಲ್ಸಿಂದ ಗೀರ್ದ. ಆನಂತರ ಎರಡೂ ಕೈಯಲ್ಲೂ ಮಾತ್ರೆನ ಉಚ್ಚಿ ನೋಡ್ದ. ಆಮೇಲೆ ಆ ಮಾತ್ರೆ ಸ್ಮೆಲ್ ತಗೊಂಡ. ಆ ಮಾತ್ರೆ ಪರಿಮಳ ಅವನನ್ನೇ ಕಳ್ದ್ ಹೋಗೋ ಹಾಗ್ ಮಾಡ್ತು. ಕೇರ್ ಫ್ರೀ ಮಾತ್ರೆನೇ ಹೌದೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಅದ್ರ ಸ್ಮೆಲ್ ಮಾತ್ರ ಸಾಕಿತ್ತು. ಮಾತ್ರೆ ಸ್ಮೆಲ್ಲಿಂದಾನೇ ಅವ್ರ ಮನ್ಸು ತುಂಬಾ ರಿಲ್ಯಾಕ್ಸ್ಡ್ ಫೀಲ್ ಕೊಡ್ತಿತ್ತು. ಎಲ್ರೂ ಡಾಕ್ಟರ್ ಸುಭಾಷ್ ಕಡೆ ಕ್ಯೂರಿಯಸ್ ಆಗಿ ನೋಡ್ತಿದ್ರು. ಎಸ್ ಎಸ್ ಎಸ್, ಇದು ಕೇರ್ ಫ್ರೀ ಮಾತ್ರೆನೇ. ಅಷ್ಟೇ ಅಲ್ಲ, ಇದ್ನ ತೀರಾ ಇತ್ತೀಚೆಗೆ ತಯಾರಿಸಿದ್ದು ಅನ್ಸತ್ತೆ. ಇದ್ರ ಸ್ಮೆಲ್ ಅಂತೂ ವಾವ್, it's amazing ಅಂತ ಖುಷಿಯಾಗಿ ಎಕ್ಸೈಟ್ ಆಗಿ ಡಾಕ್ಟರ್ ಸುಭಾಷ್ ಹೇಳ್ದ. ಅಶೋಕ್ ಮಲ್ಹೋತ್ರ ಫುಲ್ ಖುಷಿಯಾಗಿ, ಗುರುನಾಥ್ ಪಂಡಿತ್ರೆ, ನೀವೇನಾದ್ರೂ ಹೇಳೋದಿದ್ಯಾ? ವಿಷ್ಯ ಕ್ಲಿಯರ್ ಆಯ್ತು ಅಂದ್ಕೋತೀನಿ ಅಂತ ಅಂದ್ರು. ಆದ್ರೆ ಗುರುನಾಥ್ ಪಂಡಿತ್ರು ಅಷ್ಟು ಬೇಗ ಸಿಕ್ಹಾಕೊಳ್ತಿರ್ಲಿಲ್ಲ. ಹ್ಮ್, ಆಕ್ಚುಲಿ ನಾನು ವಸುಂಧರಾ ಇಬ್ರು ಸೇರಿನೇ ಈ ಮಾತ್ರೆನ ರೆಡಿ ಮಾಡಿದ್ದು. ಬಟ್ ಅವಳು ಇದನ್ನ ಇನ್ನೂ ಅಪ್ಗ್ರೇಡ್ ಮಾಡಿದಾಳೆ ಅನ್ಸತ್ತೆ ಅಂತ ಹೇಳಿದ್ರು. ಗುರುನಾಥ್ ಪಂಡಿತ್ರು ಆ ಎಂಬರಸ್ ಸಿಚುವೇಶನ್ನಿಂದ ಎಸ್ಕೇಪ್ ಆಗೋಕೆ ಏನೋ ಒಂದ್ ಹೇಳಿದ್ರು. ಆದ್ರೆ ಸುಕನ್ಯಾ ಅವರನ್ನ ನೋಡಿ ನಗ್ತಾ ಇದ್ಲು. ಪಂಡಿತ್ರಿಗೆ ಕಪಾಳ ಮೋಕ್ಷ ಆದ ಹಾಗೆ ಫೀಲ್ ಆಯ್ತು. ಅವ್ರಿಗೆ ಅಲ್ಲಿಂದ ಆಚೆ ಹೋದ್ರೆ ಸಾಕು ಅನ್ನೋವಷ್ಟು ಅವಮಾನ ಆಗಿತ್ತು. ಅವ್ರಿಂಥದೊಂದ್ ಸಿಚುವೇಶನ್ ಬರುತ್ತೆ ಅಂತ ಕನ್ಸ್ನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಎಲ್ರೂ ಮುಖ ಮುಖ ನೋಡ್ಕೋತಿದ್ರು. ಡಾಕ್ಟರ್ ಸುಭಾಷ್ ಅಶೋಕ್ ಮಲ್ಹೋತ್ರ ಅವ್ರ ಹತ್ರ ಬಂದು, ನೀವು ಈ ಮಾತ್ರೆಗಳನ್ನ ಸೇಲ್ ಮಾಡ್ತೀರಾ? ನಾನೀ ಮಾತ್ರೆಗೆ ಫಿಫ್ಟೀನ್ ಥೌಸಂಡ್ ಕೊಡ್ತೀನಿ, ಪ್ಲೀಸ್ ಸೇಲ್ ಮಾಡ್ತೀರಾ ಅಂತ ಕೇಳಿದ್ರು. ಸುಭಾಷ್ ಕೇಳ್ತಿದ್ದ ಹಾಗೆ ಜನ ಎಲ್ಲ ರಿಯಾಲಿಟಿಗ್ ಬಂದ್ರು. ಅವ್ರಿಗ್ ಬೇಕಾಗಿರೋದು ಕೇರ್ ಫ್ರೀ ಪಿಲ್ಸ್, ಅದ್ನ ಕೊಡೋರು ಯಾರಾದ್ರೆ ಏನು? ಸೊ ಎಲ್ರೂ ಈಗ ನೊಣ ಮುತ್ತಿದ ಹಾಗೆ ಅಶೋಕ್ ಮಲ್ಹೋತ್ರ ಅವರನ್ನ ಮುತ್ಕೊಂಡ್ರು. ಸರ್, ನಾನ್ ಫಿಫ್ಟೀನ್ ತೌಸಂಡ್ ಪೇ ಮಾಡ್ತೀನಿ, ಮಾತ್ರೆಗಳು ನನಗ್ ಬೇಕು. ಸರ್, ನಾನು ಒಂದ್ ಲ್ಯಾಕ್ ಪೇ ಮಾಡ್ತೀನಿ, ಮಾತ್ರೆಗಳು ನನಗೆ ಕೊಡಿ. ನಾನು ಒಂದೂವರೆ ಲಕ್ಷ ಕೊಡ್ತೀನಿ, ಎಲ್ಲಾ ಮಾತ್ರೆಗಳು ನನಗೆ ಬೇಕು. ಒಬ್ರ ನಂತರ ಒಬ್ರು ನೂಕು ನುಗ್ಲಾಟದಲ್ಲಿ ಅಶೋಕ್ ಕಡೆ ಬರೋಕ್ ಶುರು ಮಾಡಿದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.